ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ದಿನ ಆಗಿತ್ತು ವೀಡಿಯೋಸ್ ಮಾಡಿ, ತುಂಬಾ ಹುಷಾರಿರಲಿಲ್ಲ, ಅದಕ್ಕೆ ವೀಡಿಯೋಸ್ ಯಾವುದೂ ಮಾಡಿರಲಿಲ್ಲ. ಇದು ಹುಷಾರಿಲ್ದಿದ್ದಕ್ಕೆ ಮುಂಚೆ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ, ಹಾಕೋಕ್ಕಾಗಿರಲಿಲ್ಲ, ಈಗ ಹಾಕಿದ್ದೀನಿ ನೋಡಿ. ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದಿರೋರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಸೋರೆಕಾಯಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ, ಕಡಲೆಬೇಳೆ ಈರುಳ್ಳಿ ಎಲ್ಲ. ಸೋರೆಕಾಯಿ ಹೆಚ್ಚಿಟ್ಕೊಂಡಿದ್ದೆ ಮುಂಚೆನೇ, ಅದನ್ನು ತೊಳೆದು ಹಾಕ್ಕೋತಾ ಇದ್ದೀನಿ ಪಲ್ಯಕ್ಕೆ. ಸೋರೆಕಾಯಿ ಪಲ್ಯದ ಜೊತೆಗೆ ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ತುಂಬಾ ಹುಷಾರಿಲ್ಲದ ಕಾರಣ ವೀಡಿಯೋಸ್ ಹಾಕೋಕ್ಕಾಗ್ತಾಯಿರಲಿಲ್ಲ ಫ್ರೆಂಡ್ಸ್. ಇದು ಅದಕ್ಕೆ ಮುಂಚೆ ತಗೊಂಡಿದ್ದೆ, ಆದರೆ ವೀಡಿಯೋ ಹಾಕೋಕ್ಕಾಗಿರಲಿಲ್ಲ, ಅದಕ್ಕೆ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಬೇಯಿಸ್ಕೊಂಡು ಅಕ್ಕಿ ಹಿಟ್ಟನ್ನ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅವತ್ತು ನೈಟ್ಗೇನೋ ಮಾಡ್ಕೊಂಡಿದ್ದಿದ್ದು ಫ್ರೆಂಡ್ಸ್ ಇದು. ಸುಮ್ಮನೆ ಹಾಗೆ ಒಂದು ವೀಡಿಯೋ ತೊಗೊಂಡೆ. ಎಲ್ಲ ಮುದ್ದೆ ಥರ ಕಲಿಸ್ಕೊಂಡು ಅದಕ್ಕೊಂದು ಸ್ವಲ್ಪ ಮೆತ್ತಗಿತ್ತು, ಹಸಿಟ್ಟು ಹಾಕಿ ಚೆನ್ನಾಗಿ ಮಿದ್ಕೊತಾ ಇದ್ದೀನಿ. ಎಲ್ಲ ಮಿದ್ದಿಟ್ಕೊಂಡು ರೊಟ್ಟಿ ಮಾಡ್ಕೋಬೇಕು. ಮಾಮೂಲಿ ಚಪಾತಿ ಎಲ್ಲ ಹೆಂಗೆ ಮಾಡ್ಕೊತೀವಿ ಅದೇ ಥರ ಫ್ರೆಂಡ್ಸ್ ಇದು. ಅಷ್ಟರಲ್ಲಿ ನನಗೆ ಫೋನ್ಗೆ ಬ್ಯಾಟ್ರಿ ಲೋ ಆಯಿತು, ರೊಟ್ಟಿ ಮಾಡೋಕ್ಕಾಗಲಿಲ್ಲ. ಅದೆಲ್ಲ ಕ್ಲೀನಾಗಿ ಮಿದ್ದಿ ಚಪಾತಿ ಹಿಟ್ಟು ಕಲಿಸ್ಕೊತೀವಲ್ಲ, ಅದಕ್ಕೆ ಕಲಿಸ್ಕೊಂಡು ಚಪಾತಿ ಉಜ್ಜಿದಂಗೆ ಉಜ್ಕೊಂಡು ಸುಟ್ಕೊಳ್ಳೋದು ಫ್ರೆಂಡ್ಸ್. ತುಂಬ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಹಾಗೆ ಇದು ನೆಕ್ಸ್ಟ್ ದಿನ ಮಧ್ಯಾಹ್ನ ಫ್ರೀ ಆಗಿದ್ದೆ ಅಂದ್ಬಿಟ್ಟು ಒಂದು ಸ್ವಲ್ಪ ಚಕ್ಲಿ ಮಾಡೋಣ ಅಂದ್ಬಿಟ್ಟು ಮಕ್ಕಳಿಗೆ ಅಕ್ಕಿ ಹಿಟ್ಟು ಇತ್ತಲ್ವ, ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಕಡಲೆ ಹಿಟ್ಟು, ಉಪ್ಪು ಮತ್ತು ಒಂದು ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಸೋಡಾ, ಸ್ವಲ್ಪ ಜೀರಿಗೆ ಮತ್ತು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದಕ್ಕೆ. ಮತ್ತು ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಆಗಿರ್ಬೋದು, ಇಲ್ಲ ತುಪ್ಪ ಆಗಿರ್ಬೋದು, ಬಿಸಿ ಮಾಡಿ ಹಾಕ್ಕೊಂಡ್ರೆ ಗರಿಗರಿಯಾಗಿ ಚೆನ್ನಾಗಿ ಬರುತ್ತೆ ಚಕ್ಲಿ. ಇನ್ಸ್ಟೆಂಟಾಗಿ ಮಾಡ್ಕೊಬೋದು ಯಾವಾಗ ಬೇಕೋ ಆವಾಗ. ನೋಡಿ ಇಲ್ಲಿ ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ಬಿಸಿ ಮಾಡು ಬಿಸಿ ಮಾಡಿ ತುಪ್ಪ ಹಾಕ್ಕೊಂಡು ಅದೆಲ್ಲ ಫುಲ್ಲು ಸ್ವಲ್ಪ ಅದ್ರ ಮೇಲೆ ಹಸಿಟ್ಟು ಹಾಕಿದ್ರೆ ಸ್ವಲ್ಪ ತಣ್ಣಗಾಗುತ್ತೆ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಫುಲ್ಲು ಉಪ್ಪು ಖಾರ ಎಲ್ಲ ಫುಲ್ ಹಸಿಟ್ಟಿಗೆಲ್ಲ ಡ್ರೈ ಆಗಿರುತ್ತಲ್ಲ, ಎಲ್ಲದಕ್ಕೂ ಮಿಕ್ಸ್ ಮಾಡಿಕೊಂಡು ಮತ್ತೆ ನೀರು ಹಾಕಿ ಕಲಿಸ್ಕೋಬೇಕು ಫ್ರೆಂಡ್ಸ್. ನೋಡಿ ಈ ಥರ ಮಕ್ಕಳು ಮನೇಲಿ ಇರ್ತಾರಲ್ವ, ತಿನ್ನೋದಕ್ಕೆ ಏನೂ ಇಲ್ಲ ಅಂತ ಇದ್ದರು, ಅದಕ್ಕೆ ಅಂತ ಒಂದು ಸ್ವಲ್ಪ ಮಾಡಿದ್ದೆ. ಎಲ್ಲ ಡ್ರೈ ಆಗಿರ್ಬೇಕಾದ್ರೇ ಎಲ್ಲ ನೀಟಾಗಿ ಕಲಿಸ್ಕೊಬಿಡ್ಬೇಕು. ಎಲ್ಲ ಈ ಥರ ಉಂಡೆ ಇಲ್ಲದೆ ಇದ್ದಾಗೆ ನೀಟಾಗಿ ಕಲಿಸ್ಕೊಂಡು ಮತ್ತೆ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ವೈಟ್ದು ಎಳ್ಳು ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಆ ಬಟ್ಲಲ್ಲಿ ಕಲ್ಸೋಕ್ಕಾಗಲಿಲ್ಲ ಫ್ರೆಂಡ್ಸ್, ಅದಕ್ಕೆ ದೊಡ್ಡ ಬಟ್ಲಿಗೆ ಹಾಕ್ಕೊಂಡು ನೋಡಿ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನೀಟಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಚಕ್ಲಿ ರೋಲ್ ಇರುತ್ತಲ್ಲ ಅದರಲ್ಲಿ ಹಾಕಿ ಒತ್ಕೊಂಡ್ರೆ ಚಕ್ಲಿ ಇನ್ಸ್ಟ್ಯಾಂಟಾಗಿ ರೆಡಿ ಆಗುತ್ತೆ. ಸೊ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಈ ಥರ ಸಾಫ್ಟಾಗಿ ಕಲಿಸ್ಕೊಬೇಕು, ಅಷ್ಟು ಗಟ್ಟಿಯಾಗಿ ಕಲಿಸ್ಕೊಬಾರ್ದು. ನೋಡಿ ಈ ಥರ ಚೆನ್ನಾಗಿ ಬಂದಿದೆ. ಈಗ ಬಾಣಲೆ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾಯೋಕ್ಕಿಡಬೇಕು. ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ, ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಎಣ್ಣೆ ಸಾಕು ಅಂತ. ಎಣ್ಣೆ ಎಲ್ಲ ಬಿಸಿ ಆಗೋಕೆ ಇಟ್ಕೊಂಡು ಮತ್ತು ರೋಲ್ಗೆ ಹಾಕ್ಕೊಂಡು ಚಕ್ಲಿ ಮಾಡ್ಕೊಳ್ಳೋಣ ಅಂತ. ಚಕ್ಲಿ ರೋಲ್ಗೆ ಎಣ್ಣೆ ಎಲ್ಲ ಉಜ್ಕೋತಾ ಇದ್ದೀನಿ ನೀಟಾಗಿ, ಅಂಟ್ಕೊಳ್ದೆ ನೀಟಾಗಿ ಬರುತ್ತೆ ಅಂದ್ಬಿಟ್ಟು. ಇದು ಸ್ಟೀಲ್ದು ನಮ್ಮ ಮನೇಲಿರೋದು, ಈ ಥರ ಮೇಲೆ ತಿರ್ಗಿಸೋದಿದು ಚೆನ್ನಾಗಿ ಬರುತ್ತೆ ಆರಾಮಾಗಿ, ಕಷ್ಟ ಏನಿರಲ್ಲ. ನೋಡಿ ಎಲ್ಲ ನೀಟಾಗಿ ಸವರ್ಕೊಂಡು ಹಸಿಟ್ಟು ಅದರಲ್ಲಿ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ಥರ ಮೇಲೆ ತಿರ್ಗಿಸೋದಿದು. ತಿರ್ಗಿಸ್ಕೊಂಡು ಈ ಥರ ಗಟ್ಟಿಯಾಗಿ ಕ್ಯಾಪ್ ಕ್ಲೋಸ್ ಮಾಡಿಕೊಂಡು ಒಂದು ಪ್ಲೇಟ್ ಇಟ್ಕೊಂಡು ನಮಗೆ ಯಾವ ಎಷ್ಟು ಚಿಕ್ಕದಾಗಬೇಕು ಚಿಕ್ಕದಾಗಿ, ದೊಡ್ಡದಾಗಿ ಬೇಕು ದೊಡ್ಡದಾಗಿ. ನಾನು ಚಿಕ್ಕ ಚಿಕ್ಕದಾಗಿ ಹಾಕ್ಕೊತಾ ಇದ್ದೀನಿ, ತುಂಬ ದೊಡ್ಡದಾಗಿ ಆಗಿಬಿಟ್ರೆ ಎತ್ತಿ ಎಣ್ಣೆಲಿ ಬಿಡೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು. ನೋಡಿ ಈ ಥರ ಎಲ್ಲ ಈ ಥರ ಮಾಡಿಕೊಂಡು ಒಂದು ಪ್ಲೇಟ್ಗೆ ಇಟ್ಕೊಬಿಟ್ಟು ಮತ್ತೆ ಎಣ್ಣೆಯಲ್ಲಿ ಕರ್ಕೊಳ್ಳೋದು ಫ್ರೆಂಡ್ಸ್. ಇದರ ಆರಾಮಾಗೂ ಇರುತ್ತೆ ಇದು ತಿರುಗಿಸೋದಲ್ವ, ಮೇಲೆ ತಿರುಗಿಸೋದ್ರಿಂದ. ಈಗ ಪ್ರೆಸ್ ಮಾಡೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಇದು ಮೇಲೆ ತಿರುಗಿಸ್ಕೊಳ್ಳೋದಲ್ವ, ಹೆಂಗೆ ಬೇಕೋ ಹಂಗೆ ತಿರುಗಿಸ್ಕೊಂಡು ಮಾಡ್ಕೊಬೋದು. ಇದನ್ನು ಆಮೇಲೆ ಎಣ್ಣೆಯಲ್ಲಿ ಬಿಟ್ಕೊಬೇಕು. ಬಿಟ್ಕೊಳ್ಳೋಕ್ಕೆ ಎಣ್ಣೆಯಲ್ಲಿ ಕರಿಯೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಅದು ವೀಡಿಯೋ ಇದು ಫುಲ್ ಆಗಿಬಿಟ್ಟು ಸ್ಟೋರೇಜು ಆಗ್ತಾಯಿರಲಿಲ್ಲ, ಅದಕ್ಕೆ ಅದನ್ನು ವೀಡಿಯೋ ತಗೊಳಕ್ಕಾಗಲಿಲ್ಲ. ನೋಡಿ ಚಿಂಟು ಕೋಳಿಗೆ ಮೇವು ಹಾಕ್ಕೊಂಡು ಹೆಂಗೆ ಮಾಡ್ತಾಯಿದ್ದಾನೆ. ನಮ್ಮ ಮನೆಯವ್ರು ನೋಡಿ ಹಸುಗೆ ನೀರು ಇಡ್ತಾಯಿದ್ದಾರೆ ಸಂಜೆ ಸಾಯಂಕಾಲ ಎಲ್ಲ ನೀರಿಟ್ಟು ಒಳಗಡೆ ಕಟ್ಟಾಕೋಣ ಅಂದ್ಬಿಟ್ಟು ಎಲ್ಲ ಮಾಡ್ಕೋತಾ ಇದ್ದಾರೆ. ಇವತ್ತಿನ ವೀಡಿಯೋ ಇಷ್ಟೇ. Thank you for watching.